ಇಂದು ದೇವರಾಯ ಸಮುದ್ರ ಮಲ್ಲಪ್ಪನಹಳ್ಳಿ ಸರ್ಕಾರಿ ವಸತಿಯುಕ್ತ ಪ್ರಥಮ ದರ್ಜೆ ಕಾಲೇಜು. ಈ ಕಾಲೇಜಿಗೆ ಏನು ಸೂಕ್ತವಾದ ಸೌಲಭ್ಯಗಳು ಇಲ್ಲದೆ ಇರುವ ಕಾರಣ ವಿದ್ಯಾರ್ಥಿಗಳು ದಾಖಲಾತಿಗಳನ್ನು ಪಡೆಯುತ್ತಿಲ್ಲ. ಇದನ್ನ ಗುರುತಿಸಿದ ಧ್ರುವ ಚಾರಿಟಬಲ್ ಟ್ರಸ್ಟ್ ಇವರು ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ತಮ್ಮದೇ ಆದಂತಹ ಸೇವೆ ಮಾಡುತ್ತಾ ಬರ್ತಿದ್ದಾರೆ. ಅದೇ ರೀತಿ ಈ ಕಾಲೇಜಿಗೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕ ವಿತರಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಂಸಿ ನೀಲಕಂಠೇಗೌಡರು ಆಗಮಿಸಿದ್ರು. ಇವರು ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ ರವರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದ್ರು. ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡುತ್ತಿರುವುದು ಶ್ಲಾಘನೀಯ ಎಂದು, ಇನ್ನು ಮುಂದೆ ಕೂಡ ತಮ್ಮ ಕೈಲಾದ ಸೇವೆಯನ್ನ ಮಾಡಬೇಕು ಎಂದು ತಿಳಿಸಿದರು.
ನನಗೆ ನಿಮ್ಮ ಜೊತೆ ಇಷ್ಟೊತ್ತು ಬೆರೆತು ಮಾತಾಡಿ ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮಗೂ ಈ ಆಧ್ಯಾತ್ಮ ಸಂಘದವ್ರಿಗೂ ವಿಶೇಷವಾಗಿ Dhruva charitable trust Dhruva charitable trust ಬಗ್ಗೆ ಹೇಳ್ಬೇಕಾದ್ರೆ ಆಕ್ಚುಲಿ ನಮ್ಮ ಶ್ರೀಹರಿ ಮತ್ತು ಅವ್ರ ತಂಡ ಏನಿದ್ದಾರೋ ಅವರು ಇವತ್ತು ಧ್ರುವ ಚಾರಿಟಬಲ್ ಟ್ರಸ್ಟ್ ಹೆಸರಿನಲ್ಲಿ ಈ ವಿದ್ಯಾದಾನಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕಲಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ತಾಲೂಕಿನ ಜನತೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರು ಕೂಡ ನನ್ನ ನಮಸ್ಕಾರ ಹಾಕೋದಕ್ಕೆ ಇಚ್ಛೆ. ಸಮವಸ್ತ್ರ ಸಮವಸ್ತ್ರಗಳು, ಲ್ಯಾಪ್ಟಾಪ್ಗಳು, ವಾಟರ್ ಫಿಲ್ಟ್ರು, ಈ ರೀತಿ ನಾನಾ ಇವೆಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಅವ್ರು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ನಮ್ಮ ತಾಲೂಕಿಗೆ ಆ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸೌಲಭ್ಯಗಳು ಸಿಗಲಿ ಅಂತ ಆಶಿಸುತ್ತಾ, ಇನ್ನೊಂದ್ಸಲ ನಿಮ್ಮೊಂದಿಗೆ ಬಂದು ಭಾಗವಹಿಸುವಂಥ ಒಂದು ಅದೃಷ್ಟ ನಮ್ಮ ಅದೃಷ್ಟ ಮತ್ತು ಅವಕಾಶ ಸಿಗಲಿ ಅಂತ ಕೋರ್ತಾ, ನಿಮ್ಮೆಲ್ರಿಗೂ ದೇವರು ಉತ್ತಮವಾದಂಥ ವಿದ್ಯೆ ಬುದ್ಧಿ ಕೊಡಲಿ, ಉತ್ತಮವಾದಂಥ ವಿದ್ಯಾರ್ಥಿಗಳಾಗಿ ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ ಮತ್ತು ನಿಮಗೆ ಪಾಠ ಕಲಿಸ್ಕೊಟ್ಟಂಥ ಗುರುಗಳಿಗೆ ಗೌರವ ತರುವಂಥ ಒಂದು ಇದು ನೀವು ಮಾಡ್ತೀರಂತೇಳಿ ನಾನು ಮಾತು ಮುಗಿಸ್ತೇನೆ.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಒಂದು ಕಾಲೇಜು ಇದೆ ಅಂತ ರೋಡಲ್ಲಿ ಹೋಗೋರು ಮಾತ್ರ ನೋಡ್ತಾ ಇದ್ರು ಅಷ್ಟೇ. ಆದ್ರೆ ಇವತ್ತಿಂದ ಅಲ್ಲಿ ಒಂದು ಕಾಲೇಜ್ ಇದೆ ಅಂತ ಎಲ್ಲರೂ ತಿರುಗಿ ನೋಡೋ ಒಂದು ಕೆಲಸ ಸಹ ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಮತ್ತೆ ನಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಡೆಯುತ್ತೆ ಅಂತ ಖಂಡಿತ ನಾನು ಅನ್ಕೊಂತೀನಿ. ಯಾಕಂದ್ರೆ ಧ್ರುವ ಚಾರಿಟೇಬಲ್ ಟ್ರಸ್ಟು ನಮ್ಮ ತಾಲೂಕಲ್ಲಿ ತುಂಬಾ ಕೆಲಸಗಳು ಮಾಡ್ತಿದೆ, ಒಂದಲ್ಲ ಎರಡಲ್ಲ. ಶಾಲಾ ಮಕ್ಕಳಿಗೆ ಸಮವಸ್ತ್ರ ಮತ್ತೆ ಕ್ರೀಡಾ ಸಾಮಗ್ರಿಗಳು ಮತ್ತೆ ಬಡ ಮಕ್ಕಳಿಗೆ ಮತ್ತು ಬಡ ಕುಟುಂಬಗಳಿಗೆ ದಿನಸಿ ಕಿಟ್ಟು ತಿಂಗಳು ತಿಂಗಳು ಸಹ ಅವ್ರ ಮನೆಗೆ ಅವರ ಬಾಗಿಲಿಗೆ ಸಹ ತಲುಪಿಸ್ತಾವಂತಹ ಒಂದು ಕೆಲಸ ಸಹ ಮಾಡ್ತಿದ್ದಾರೆ. ಅದೇ ರೀತಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನು ಸಹ ಕೊಡ್ತಿದ್ದಾರೆ ಪ್ರತಿಯೊಂದು ಸ್ಕೂಲಲ್ಲೂ. ಇಂಥ ಸ್ಕೂಲ್ಗೆ ಹೋಗಿಲ್ಲ ಅನ್ನೋ ಒಂದು ಮಾತೇ ಇಲ್ಲ. ಯಾಕಂದ್ರೆ ನಾನು ಬೇರೆ ಒಂದು ನಾನು I L P L ಕೆಲಸ ಮಾಡ್ತಿದ್ದೀನಿ, ಸ್ಕೂಲ್ಸ್ ವಿಸಿಟ್ ನಾನು ಹೋಗ್ತೀನಿ. ಆಗ ನೋಡಿದಾಗ ಇದು ಯಾರು ಕೊಟ್ಟಿದ್ದು ಅಂತ ಹೇಳಿದ್ರೆ ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳ್ತಾರೆ. ಮತ್ತೆ ತುಂಬಾ ಬಡ ಮಕ್ಳು ಇರ್ತಾರಲ್ವಾ, ಅವ್ರಿಗೂ ಸಹ ಫೀಸ್ ಸಪೋರ್ಟ್ ಸಹ ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅವರು ಮಾಡ್ತಿದ್ದಾರೆ. ಇವತ್ತು ನಮ್ಮ ಕಾಲೇಜ್ಗೆ ಇಲ್ಲಿ ಒಂದು ಪ್ರಥಮ ದರ್ಜೆ ಕಾಲೇಜ್ಗೆ ಒಂದು ಶುದ್ಧ ನೀರಿನ ಘಟಕವನ್ನು ಸಹ ಕೊಟ್ಟಿರೋದು ತುಂಬಾ ಅನುಕೂಲಕರ. ಮತ್ತೆ ಇದೇ ರೀತಿ ಕೆಲಸಗಳನ್ನ ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ನಾಗರಾಜನ್ ಅವರು ತುಂಬಾನೇ ಸಹಾಯ ಮಾಡ್ತಿದ್ದಾರೆ. ನಮ್ಮ ಶ್ರೀಹರಿ ಅವರಿಗೆ ಒಂದು ಮಾತು ಹೇಳಿದ್ರೆ ಸಾಕು, ಸರಿ ನಾನು ಅಣ್ಣ ಜೊತೆ ಮಾತಾಡ್ತೀನಿ ಅಂತಾರೆ. ಅದು ಯಾವಾಗ ಅರೇಂಜ್ ಆಗುತ್ತೋ ಗೊತ್ತಿಲ್ಲ, ಬೆಳಿಗ್ಗೆ ಎಷ್ಟೊತ್ತಿಗೆ ಪ್ರೋಗ್ರಾಮ್ ರೆಡಿ ಆಗಿರುತ್ತೆ. ನಮ್ಗೆ ಬೇಕಾಗಿರೋ ಸೌಲಭ್ಯ ಮಾತ್ರ ನಮ್ಗೆ ತಲುಪಿಸ್ತಾ ಇದ್ದಾರೆ. ಈ ಕಾಲೇಜಲ್ಲಿ ನಮ್ಮ ರಾಮು ಅವರು ಸಹ ಇಲ್ಲೇ ಓದ್ತಿದ್ದಾರೆ. ಅವರ ಶ್ರೀಹರಿ ಅವರ ತಮ್ಮನೇ, ತುಂಬಾ ಒಳ್ಳೆಯ ವ್ಯಕ್ತಿ. ಅದೇ ರೀತಿ ಈ ನಮ್ಮ ಒಂದು ಧ್ರುವ ಚಾರಿಟೇಬಲ್ ಟ್ರಸ್ಟ್ ಬಗ್ಗೆ ಇನ್ನೂ ಏನೇನು ಹೇಳ್ಬೇಕು ಅಂದ್ರೆ, ಕೆಲವು ಶಾಲೆಗಳಿಗೆ ಈ ಪ್ರೈವೇಟ್ ಆಗಿ ನಡೆಸ್ತಾ ಇರ್ತಾರಲ್ವಾ, ಅಂತ ಶಾಲೆಗಳಿಗೂ ಸಹ ಊಟದ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ ಸಹ ನಾನ್ ಕಂಡಂತೆ ಮಾಡಿದ್ದಾರೆ. ಯಾಕಂದ್ರೆ ಇದು ಎಲ್ಲರಿಗೂ ಗೊತ್ತಾಗಲ್ಲ. ಸರಿ ಆಯ್ತು, ಸಮಾಜ ಸೇವೆನಾ, ಸಮಾಜ ಸೇವೆ ಒಂದು ಮೀಡಿಯಾಗೆ ನಾವು ಹೇಳ್ಬೇಕಾ, ಇಲ್ಲ ಅದಕ್ಕಿದಕ್ಕೆ ಹೇಳೋ ಏನು ಇಲ್ಲ. ಅವರು ಎಲ್ಲಿ ಮಾಡ್ತಿದಾರೋ ಏನ್ ಮಾಡ್ತಿದಾರೋ ಗೊತ್ತಿಲ್ಲ, ಆದ್ರೆ ಒಂದು ಸಮಾಜ ಸೇವೆಯನ್ನ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಈ ಮಾತುಗಳನ್ನ ಹೇಳಕ್ಕೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ನಮಸ್ಕರಿಸುತ್ತಾ, ಮತ್ತೆ ಇನ್ನೊಂದು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಬರ್ತದಲ್ವಾ, ಜೂನ್ ಜುಲೈ ಆ ಟೈಮಲ್ಲಿ ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಒಂದ್ ದಿನ ಅಥವಾ ಎರಡು ದಿನ ನಮ್ಮ ಪ್ರಿನ್ಸಿಪಾಲ್ ಸರ್ ಏನಾದರೂ ಅವಕಾಶ ಕೊಟ್ರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಮತ್ತೆ ಈ ಪೊಲೀಸು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದೆರಡು ದಿನ ಕಾರ್ಯಾಗಾರ ಮಾಡೋಣ ಅನ್ಕೊಂಡು ಸಹ ನಾವು ಮಾತಾಡಿದ್ದೀವಿ. ಆದರೆ ಖಂಡಿತ ಈ ಒಂದು ಶಾಲಾ ಶಾಲೆಯಲ್ಲ ಕಾಲೇಜಿನಲ್ಲಿ ಮಾಡೋಣ ಅಂತ ನಿರ್ಧಾರ ತಗೊಂಡಿದ್ದೀವಿ. Thank you.
ಕಾಲೇಜಿನ ಪ್ರಿನ್ಸಿಪಾಲ್ ರಮೇಶ್ ನಾಯ್ಕ್ ರವರು ತಮ್ಮ ಕಾಲೇಜನ್ನು ಯಾರೂ ಗುರುತಿಸಿಲ್ಲ, ಇದುವರೆಗೂ ನೀವು ಬಂದು ನಮಗೆ ಸಹಾಯ ಮಾಡುತ್ತಿರುವುದು ನಮಗೆ ತುಂಬಾ ಸಂತೋಷವಾಗುತ್ತಿದೆ. ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ನಾಗರಾಜ್ ರವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಎಂದು ತಿಳಿಸಿದರು.
ಇವತ್ತು ಈ ಕಾಲೇಜು ಸುಮಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಏನು ಹಿಂದುಳಿದಿದ್ದಾರೆ ಅಂತ ಮಕ್ಕಳಿಗೆ ಒಂದು ಜೀವನನ ಕಟ್ಕೊಳ್ಳೋಕ್ಕೆ ಇದೊಂದು ಆಸರೆ ಆಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಕೂತಾಂಡಹಳ್ಳಿ ಹರೀಶ್ ಮತ್ತು ಅವರ ತಂಡದವರು ಆಗಮಿಸಿದರು.
ಇಂಥ ಕಾಲೇಜನ್ನ ಗುರುತಿಸಿ ಇವತ್ತು ನಮಗೆ ಧ್ರುವ ಚಾರಿಟಬಲ್ ಟ್ರಸ್ಟಿಂದ ನಮಗೊಂದು ಕುಡಿಯೋ ನೀರಿನ ಶುದ್ಧೀಕರಣದ ಒಂದು ಆ, ಒಂದು ಸಣ್ಣ ಘಟಕನ ಒಂದು ಓಪನ್ ಮಾಡಿಕೊಡ್ತಿದ್ದಾರೆ. ಈ ಈ ಅದಕ್ಕಾಗಿ ಎಲ್ಲ ನಮ್ಮ ಆ, ಅಧ್ಯಾಪಕರ ಪರವಾಗಿ ಮತ್ತು ಅಧ್ಯಾಪಕೇತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಕಾಲೇಜಿನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರಿಗೆ ನಾನು ಧನ್ಯವಾದನ ಅರ್ಪಿಸಿ, ಇದೇ ಥರ ಇನ್ನೂ ನಮ್ಮ ಕಾಲೇಜಿಗೆ ಸಹಾಯನ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ನಾನು ಅವ್ರಿಗೆ ಅವರ ಸಹಾಯಕ್ಕೆ ಧನ್ಯವಾದನ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.